ಅಷ್ಟ್ ಆಗ್ಬೇಕಂದ್ರೆ ಏನು ಅಂತಂದ್ರೆ ಸಿಂಪಲ್ ಇಷ್ಟೇ, ನಮ್ ಕೆಪಾಸಿಟಿಯ ಮೂರು ಪಟ್ಟು ಎತ್ತರಕ್ಕೆ ಬೆಳೆದ್ಬಿಡ್ಬೇಕು, ಅಷ್ಟೇ ಇರಬಾರ್ದು. ಸರ್ ನೀವು ಇದಂಗೆ ಪ್ರೂವ್ ಮಾಡ್ತೀರಾ? ನಾನು ಮಾಡ್ಬಿಟ್ಟಿದ್ದೀನಿ, ಅದಕ್ಕೆ ಧೈರ್ಯದಿಂದ ಹೇಳೋದು. ಪೊಲೀಸ್ ಕಾನ್ಸ್ಟೇಬಲ್ ಐದ್ ಸಾವಿರ ರೂಪಾಯಿ ಸಂಬಳ ಜಾಯ್ನ್ ಆಗಿದ್ದು, ಇವತ್ತು ಲಕ್ಷ ದಾಟ್ಕೊಂಡು ಸ್ಯಾಲ್ರಿಗೆ ಬಂದಿದ್ದೀನಿ, three X and ten X jump ಮಾಡ್ಕೊಂಡ್ ಬಂದ್ಬಿಟ್ಟೆ ನಾನು. ಹೆಂಗಿದು ಸಾಧ್ಯ? ಡಿಸಿಪ್ಲಿನ್ ಇಂದ ಇವೆಲ್ಲ ಸಾಧ್ಯ. ಏನೇನ್ ಮಾಡ್ಬೇಕು ಇದಕ್ಕೆ? ಸಿಂಪ್ಲಿ ಇಷ್ಟೇ, ಒಬ್ಬ ಮನುಷ್ಯ ಹಾರಬಹುದಾದ ಎತ್ತರ ಭೂಮಿ ಮೇಲೆ ಹೈಯೆಸ್ಟ್ ಅಂತಂದ್ರೆ ಇಷ್ಟೇ. ಎಂಟಡಿ ಹಾರ್ತಾರೆ ಹೆಣ್ಮಕ್ಳು, ಮೆನ್ನು, ಓಕೆ, ಆರೂವರೆ ಅಡಿ ಹಾರಿದ್ದಾರೆ ಹೆಣ್ಮಕ್ಳು. ಹೈ ಜಂಪ್ ಅಂತ ಹೇಳ್ತೀವಲ್ಲ, ಒಬ್ಬ ಮನುಷ್ಯ ಬಂದ್ ಹಾರಬಹುದಾದ ಹೈಯೆಸ್ಟ್ ಹೈಟ್ ಎಷ್ಟು? ಎಂಟು ಕಾಲಡಿ ಎತ್ತರ ಹಾರ್ಬೋದು. ಬಟ್ ನಾನೇನ್ ಹೇಳ್ತಾ ಇರೋದು ಅಷ್ಟಲ್ಲ, ಮೂರು ಪಟ್ಟು ಎತ್ತರ ಹಾರ್ರಿ ಅಂತ. Is it possible? Impossible. ಎಂಟು ಅಂದ್ರೆ ಮೂರ್ ಪಟ್ಟು ಅಂದ್ರೆ ಎಷ್ಟು ಹಾರ್ಬೇಕೀಗ? ಇಪ್ಪತ್ನಾಲ್ಕು ಅಡಿ ಹಾರ್ಬೇಕು. ಪಾಸಿಬಲ್? ಇಂಪಾಸಿಬಲ್? ಹ್ಮ್ ಪಾಸಿಬಲ್ ಇದೆ. ಹೆಂಗೆ ಪಾಸಿಬಲ್ ಇದೆ ಅಂತ ಅಂದ್ರೆ, ಒಂದ್ ಪೋಲ್ ಇಟ್ಕೊಂಡ ಅಂದ್ರೆ ನೋಡ್ರಿ, ಅದೇ ಮನುಷ್ಯನೇ, ನೋ ಚೇಂಜಸ್. ಕೈಯಲ್ಲಿ ಒಂದ್ ಕೋಲ್ ಇಟ್ಕೊಂಡ್ ಬಂದ್ ಜಂಪ್ ಹೊಡೆದ, ಹೊಡಿತಾ ಇದ್ದಂಗೆ ಹೈಟ್ ಎಲ್ಲಿಗೋಯ್ತು? ಇಪ್ಪತ್ತಡಿ ಹೋಯ್ತು. ಸುಮ್ನೆ ಬಂದ್ ಹಾರಿದ್ರೆ ಎಂಟಡಿ, ಒಂದ್ ಸಪೋರ್ಟ್ ಇಟ್ಕೊಂಡ್ ಹಾರಿದ್ರೆ ಎಂಟು ಕಾ ಇಪ್ಪತ್ತಡಿಗೆ ಹೋಯ್ತು. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಶಿಷ್ಟಾಚಾರ ಸಭ್ಯತೆಯಲ್ಲಿ ಇಲ್ಲಿ ಇದನ್ನ ಯಾಕೆ ಆಡ್ ಮಾಡ್ತಿದ್ದೀರಿ ಅಂತಂದ್ರೆ, ಸಿಂಪ್ಲಿ ಲುಕ್ here, ನಾನೊಬ್ಬ ಟೀಚರ್ ಆಗಿ ಕ್ಲಾಸ್ ರೂಮ್ ಅಲ್ಲಿ ಪಾಠ ಮಾಡ್ತಾ ಇದ್ದಿದ್ರೆ ನಲ್ವತ್ತು ವರ್ಷ ಸರ್ವಿಸ್ ಇತ್ತು ಇಟ್ಕೊಳ್ರಿ, ನನಗೆ ಫಾರ್ಟಿ ಇಯರ್ ಸರ್ವಿಸ್ ಮಾಡ್ತೀನಿ ಅನ್ಕೊಳ್ಳೋಣ, ವರ್ಷಕ್ಕೆ ನಾನೂರು ಹುಡುಗರಿಗೆ ಪಾಠ ಮಾಡ್ತೀನಿ ಅನ್ಕೊಳ್ಳೋಣ. I reach sixteen thousand student in my life, ಹದಿನಾರು ಸಾವಿರ ವಿದ್ಯಾರ್ಥಿಗಳಿಗೆ ರೀಚ್ ಆಗ್ಬೋದಿತ್ತು ಅಷ್ಟೇ. But I use the camera, camera ಮುಂದೆ ನಿಂತು ಪಾಠ ಮಾಡೋಕ್ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಚೇಂಜ್ ಒಂದೇ, ಬೋರ್ಡ್ ಹತ್ರ ಬೋರ್ಡ್ ಹತ್ರನೇ ಇದ್ದೀನಿ, ಪೆನ್ ಪೆನ್ನೇ ಇದೆ, ಎದುರುಗಡೆ ಒಂದ್ ಆಡ್ ಆಯ್ತು, ಪೋಲ್ ಪೋಲ್ ವಾಲ್ಟ್ ಅಲ್ಲಿ ಮೂರು ಪಟ್ಟು ಜಂಪ್ ಆಗಕ್ಕೆ ಹೆಂಗಾಯ್ತು, ಒಂದ್ ಕ್ಯಾಮ್ರಾ ಆಡ್ ಆಯ್ತು. ಕ್ಯಾಮ್ರಾ ಆಡ್ ಆಗ್ತಾ ಇದ್ದಂಗೆ ನಮ್ ಫಾಲೋವರ್ಸ್ ಸಂಖ್ಯೆ ಹಿಂಗ್ ಹೋಯ್ತು ಕಿತ್ಕೊಂಡು ನೂರ ನಲ್ವತ್ತು ಟೈಮ್ಸ್, ಬರೀ ಮೂರು ಟೈಮ್ಸ್ ಅಲ್ಲ, ಹದಿನಾರು ಲಕ್ಷ ಒಂದ್ ಕಡೆ, ಒಂದು ಆರು ಲಕ್ಷ ಬೇರೆ ಬೇರೆ ಎಲ್ಲ ಕಡೆ, Vijayi_Bhava ಐದ್ ಲಕ್ಷ, ವಿಜಯಪಥ ಒಂದ್ ಲಕ್ಷ, ಒಂದ್ ಮೂವತ್ತು ಲಕ್ಷ ಫಾಲೋವರ್ಸ್. ಜೀವನ ಪೂರ್ತಿ ಹದಿನಾರು ಸಾವಿರ ಜನಕ್ಕೆ ರೀಚ್ ಆಗೋರು ಒಂದು ಟೂಲ್ ಇಟ್ಕೊಂಡು ಇಷ್ಟು ಜಂಪ್ ಆಗ್ಬೋದು ಅಂದ್ರೆ ಆ ಟೂಲ್ ಯಾವ್ದದು ಅನ್ನೋದೇ ಪ್ರಶ್ನೆ. ಈಗ ನನಗೆ ಕ್ಯಾಮ್ರಾ ಟೂಲ್ ಆಗಿದೆ, ಬಟ್ ನಿಮ್ಗೆಲ್ಲ ಒಂದು ಟ್ವೆಲ್ವ್ ಪಾಯಿಂಟ್ಸ್ ಆಡ್ ಮಾಡ್ತೀನಿ. ಈ ಟ್ವೆಲ್ವ್ ಪಾಯಿಂಟ್ಸ್ ನೀವು ರಿಸೀವ್ ಮಾಡ್ಕೊಂಡು ಅಡಾಪ್ಟ್ ಮಾಡ್ಕೊಂಡ್ಬಿಟ್ರೆ ನೀವು ಇವತ್ತಿದ್ದಂಗೆ ಇನ್ನು ಒಂದು ವರ್ಷಕ್ಕೆ ಇರಲ್ಲ. Hundred percent I give the confidence. ಅಂದ್ರೆ ಸರ್ ನಾವು ಸರಿ ಇಲ್ವಾ ಅಂತ ಅಂದ್ರೆ ಇವತ್ತು ನಾನು ಇಷ್ಟು ಪುರಾಣ ಹೇಳ್ತಾ ಇದ್ರು ಈಗ್ಲೂ ನಾನ್ ರಾತ್ರಿ ಮಲ್ಗ್ಬೇಕಾರೆ ಅನ್ಸುತ್ತೆ ನಾನ್ ಸರಿ ಇಲ್ಲ ಅಂತ. ಅಂದ್ರೆ every day one percent improvement chance ಇದೆ. ಜಪಾನ್ ನೂರು ವರ್ಷಕ್ಕೂ ಹೆಚ್ಚು ಜನ ಬದುಕ್ತಾರೆ. ಕಾಮನ್ ಅವರೇಜ್ ತೊಂಬತ್ತು ವರ್ಷ ಇದೆ ಅಲ್ಲಿ. ಮತ್ತೆ ಹೆಲ್ದಿ ಆಗಿರ್ತಾರೆ, ಬರೀ ಬದುಕೋದಷ್ಟಲ್ಲ ಹೆಲ್ದಿ. ಬಟ್ ನಮ್ ಇಂಡಿಯಾದಲ್ಲಿ ಯಾಕೆ ನಲವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್, ಮೂವತ್ತು ವರ್ಷಕ್ಕೆ ಪೇಷಂಟ್ ಆಗಿ ಬೀಳ್ತಾ ಇದೀವಿ ಅಂತ ಅಂದ್ರೆ the problem is here. ನಾವು ಮೂರು ಪಟ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ ರೆಡಿ ಇಲ್ಲ. ಜಪಾನ್ ಅಲ್ಲಿ ಒಂದು ಕಾನ್ಸೆಪ್ಟ್ ಇದೆ, that is ಇಕಿಗಾಯ್ ಅಂತ ಕರಿತೀವಿ. ಇಂಪ್ರೂವ್ ಆಗು ನೀನು, ಎವ್ರಿ ಡೇ ಇಂಪ್ರೂವ್ ಆಗು, ಪ್ರತಿದಿನ ಇಂಪ್ರೂವ್ ಆಗು, ಎವ್ರಿ ಡೇ ಇಂಪ್ರೂವ್ ಆಗೋ ಚಾನ್ಸ್ ಇದೆ ಅಂತ. ಅದ್ ಮಾಡ್ಕೊಳ್ಳೋದಕ್ಕೆ ಟ್ವೆಲ್ವ್ ಕ್ಯಾರೆಕ್ಟರ್ಸ್ ಹೇಳ್ತಾರ ಅವ್ರು. ಏನು ಅಂತ ಅಂದ್ರೆ ಅಪ್ಗ್ರೇಡ್ ರೆಗ್ಯುಲರ್ಲಿ, ರೆಗ್ಯುಲರ್ ಆಗಿ ನೀವು ಅಪ್ಗ್ರೇಡ್ ಆಗ್ಬೇಕು, ಇದ್ದಂಗೆ ಇರಂಗಿಲ್ಲ. ಇವಾಗ ಏನ್ ನಾಲ್ಕ್ ಟೆಕ್ನಾಲಜಿ ಹೇಳಿದೆ, ನಾಲ್ಕ್ ಸಿಂಪಲ್ ಹೇಳಿದ್ ನಾನು ಅಷ್ಟೇ ಅಂತ ಹುಡ್ಕೊಂಡು ಒಂದೊಂದು ಇಪ್ಪತ್ ಸಿಗ್ತವೆ. ಅದ್ರ ಜೊತೆಗೆ ನೀವು ಅಪ್ಗ್ರೇಡ್ ಆದ್ರಿ ಅಂದ್ರೆ ನೀವು ಸೂಪರ್ ಮ್ಯಾನ್ ತರ ಕಾಣ್ತಾ ಇರ್ತೀರಾ. ನಂಬರ್ ಟೂ, ನಮ್ದೊಂದು ವೀಕ್ನೆಸ್ ಇರತ್ತೆ, ನಾವ್ ಎಲ್ ವೀಕ್ ಇದೀವಿ ಕಂಡಿಡ್ಕೋಬೇಕು. ಮೂವತ್ತೈದು ವರ್ಷದ ಹುಡುಗ ಐನೂರು ರೂಪಾಯಿ ಟ್ಯಾಬ್ಲೆಟ್ ತಿಂತಿದ್ದೆ ಅಂದ್ರೆ that's my weakness. ಅದಕ್ಕೆ ಕಾರಣ ನನ್ ಫಿಟ್ನೆಸ್ ಇಲ್ಲ ಅಂತ. ಫಿಟ್ನೆಸ್ ವರ್ಕ್ ಸ್ಟಾರ್ಟ್ ಮಾಡ್ದಂಗೆ ಎಲ್ಲ ಡ್ರಾಪ್ ಕ್ಲಿಯರ್ ಆಯ್ತು. ಅಲ್ಲಿಗೆ ಪ್ರತಿದಿನ ನಮಗೆ ವೀಕ್ನೆಸ್ ಇರುತ್ತೆ, ಅದನ್ನ ಹುಡ್ಕೋಬೇಕು, ಕಟ್ ಮಾಡ್ತಾ ಕಟ್ ಮಾಡ್ತಾ ಬರ್ಬೇಕು. ವೀಕ್ನೆಸ್ ಕಟ್ ಮಾಡ್ಬಿಟ್ರೆ ಆಟೋಮೆಟಿಕ್ಲಿ ಸ್ಟ್ರೆಂಥನ್ ಆಗ್ತಾ ಬರ್ತೀವಿ. ಈಗ ಕೆಲವರು ಸರ್ ಉತ್ತರ ಕೊಟ್ರು, ಯಾವ ಫುಡ್ ಇಷ್ಟ ಅಂದ್ರೆ ನಮಗೆ ಜಂಕ್ ಫುಡ್ ಇಷ್ಟ ಅಂತ. Junk food it's not good, ತಿಂತಿದೀವಿ ಅಂತ ಗೊತ್ತಿದ್ರೆ ಅದು ರೆಡ್ಯೂಸ್ ಮಾಡ್ತಾ ಬರ್ಬೇಕು. ಪಾನಿಪುರಿ ತಿಂತೀವಿ, ಮಸಾಲಾ ಪುರಿ ತಿಂತೀವಿ, not wrong. But ತಿಂಗಳಿಗೆ ಹತ್ತು ತಿಂತಿದೀವಿ ಅಂದಿದ್ದು ಮುಂದಿನ ತಿಂಗಳಿಗೆ ಒನ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಅಂತ ಅಂದ್ರೆ ಒಂಬತ್ತು ಕಾರ್ ಬರ್ಬೇಕದು. ಅದ್ರ ಮುಂದಿನ ತಿಂಗಳು ಐದಕ್ಕೆ ಬರ್ಬೇಕು. ಹಿಂಗ್ ಬರ್ತಾ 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 ಆ ಪ್ಲೇಸ್ ರೀಪ್ಲೇಸ್ ಮಾಡ್ಬೇಕು. ಆಪಲ್ಲು, ಆರೆಂಜು, ಮ್ಯಾಂಗೋ, ಬನಾನಾ ಅಷ್ಟೇ. ಏನ್ ಜಂಕ್ ಫುಡ್ ರಾ ಫುಡ್ ಅಂದ್ರೆ ಏನಿಲ್ಲ, ನೀವು ಅದನ್ನ ಇನ್ಸ್ಟೆಡ್ ಮಾಡ್ಬಿಟ್ರಿ ಅಂದ್ರೆ ಹೆಲ್ತ್ ಎಲ್ಲ ಇಂಪ್ರೂವ್ ಆಗ್ತಾ ಬರುತ್ತೆ.